ಯಾಕೆ ವ್ಯವಸ್ಥೆ ಮೇಲೆ ನಾವು ನಂಬಿಕೆ ಕಳ್ಕೊಳ್ತೀವಿ ಅಂತ ಹೇಳಿದಾಗ, ಅಥವಾ ಯಾವಾಗ ನಾವು ವ್ಯವಸ್ಥೆ ಮೇಲೆ ನಂಬಿಕೆ ಕಳ್ಕೊಳ್ತೀವಿ ಅಂತ ಹೇಳಿದಾಗ, ಆ ಪ್ರಶ್ನೆ ಬಂದಾಗ, ಗೆದ್ದವನು ಕೆಲಸ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಎರಡನೇ ಸ್ಥಾನ ಬಂದಿರ್ತಾನಲ್ಲ, ಆತನು ಕೂಡ ಸರಿ ಸಮಾನವಾದ ಮತವನ್ನೇ ಪಡ್ಕೊಂಡಿರ್ತಾನೆ. ಎಲ್ಲೊಂದು ಕೆಲವು ಸಾವಿರ ಮತಗಳ ಹಿನ್ನಡೆಯಿಂದ ಸೋತಿರ್ತಾನೆ.
ಬಟ್ ಆತ ನಂಬಿ ಕೂಡ ಓಟ್ ಲಕ್ಷಾಂತರ ಸಾವಿರಾರು ಓಟ್ ಹಾಕಿರ್ತಾರೆ ಜನ.
ಸಾಕಿ ಹಾಕಿರ್ತಾರೆ. ಆಗ ಗೆದ್ದವನು ಕೆಲಸ ಮಾಡೋದ್ರಲ್ಲಿ ವಿಫಲನಾದಂತ ಸಂದರ್ಭದಲ್ಲಿ ಜನರಿಗೆ ನಿರಾಸೆ ಮೂಡ್ತಕ್ಕಂಥದ್ದು. ಆಗ ಎರಡನೇ ಸ್ಥಾನ ಬಂದಂತವನ ಜವಾಬ್ದಾರಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಆತ ಪ್ರತಿಭಟನೆ ಮಾಡೋದ್ರಲ್ಲೂ ಕೂಡ ವಿಫಲನಾದಾಗ ಸಾಮಾನ್ಯ ಜನಕ್ಕೆ, ಕಟ್ಟಕಡೆ ಮನುಷ್ಯನಿಗೆ ಗೆದ್ದಂತವನ ಹತ್ರ ಹೋಗಿ ಅವನ ಅಧಿಕಾರ ಕೇಳ್ತಕ್ಕಂಥ ಶಕ್ತಿ ಇರೋದಿಲ್ಲ.
ಇರಲ್ಲ.
ಅವನು ಕುಗ್ಗೋಗಿರ್ತಾನೆ, ಅವನಿಗೆ ಅಷ್ಟು ದೊಡ್ಡವರ ಹತ್ರ ಹೋಗಿ ಕೇಳಕ್ ಶಕ್ತಿ ಇರೋದಿಲ್ಲ. ಆಗ ಈ ವ್ಯವಸ್ಥೆ ಗಟ್ಟಿ ಆಗಕ್ಕೆ ಸಾಧ್ಯ ಇಲ್ಲ. ಈ ವ್ಯವಸ್ಥೆ ಗಟ್ಟಿ ಆಗಬೇಕು ಅಂತ ಹೇಳಿದ್ರೆ ಗೆದ್ದವನು ಕೆಲಸ ಮಾಡ್ಬೇಕಾಗ್ತದೆ, ಅವನು ವಿಫಲರಾದ್ರೆ ಸೋತವನು ಪ್ರತಿಭಟನೆ ಮಾಡ್ಬೇಕಾಗ್ತದೆ, ಮತ್ತೆ ಮತ ಕೊಟ್ಟಂತವನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ದೊಡ್ಡ ಹೆಸರಿದೆ ಅಂತ ಹೇಳ್ತಕ್ಕಂಥದ್ದು ನಾವು ಹೇಳ್ಕೊಳ್ಳುವಂಥದ್ದಲ್ಲ. ನಮ್ಮಲ್ಲೇ ಇರ್ತಕ್ಕಂಥ ಒಬ್ಬ ಸಾಮಾನ್ಯ ಮನುಷ್ಯ, ನಮ್ಮಲ್ಲೇ ಇರ್ತಕ್ಕಂಥ ಒಬ್ಬ ಬಡವ, ನನಗೆ ಏನಾದ್ರೂ ಆದ್ರೆ ನನ್ನ ಕುಟುಂಬಕ್ಕೆ ಸರ್ಕಾರದಿಂದ ಭದ್ರತೆ ಇದೆ, ನನ್ನ ಮೇಲೆ ಕಾರ್ಮೋಡ ಇರೋದಿಲ್ಲ, ನನಗೆ ನನ್ನ ಕುಟುಂಬಕ್ಕೆ ಸರ್ಕಾರದಿಂದ ಭದ್ರತೆ ಇದೆ ಅಂತಕ್ಕಂಥ ಭಾವನೆ ಬಂದಂತ ಸಂದರ್ಭದಲ್ಲಿ ಮಾತ್ರ ಪ್ರಜಾತಂತ್ರ ವ್ಯವಸ್ಥೆಗೆ ನಿಜವಾದ ಅರ್ಥ. ನಿಮ್ಮ ಪ್ರಶ್ನೆಗೆ ಇದು ನೇರವಾದಂತ ಉತ್ತರ ಏನಂತ ಹೇಳಿದ್ರೆ, ಇವತ್ತು ರಾಜಕಾರಣಕ್ಕೆ ಅಥವಾ ಸಮಾಜದ ಮಧ್ಯೆ ಸಮಾಜ ಸೇವಕನಾಗಿ ಕೆಲಸ ಮಾಡ್ತೀನಿ ಅಂತ ಯಾರು ಬಂದ್ರು ಕೂಡ, ಯಾವುದೇ ಪಕ್ಷದಲ್ಲಿ ಇದ್ರು ಕೂಡ, ಅಥವಾ ಸಂಘಟನೆಗಳಲ್ಲಿ ಕೆಲಸ ಮಾಡಿದ್ರು ಕೂಡ, ಸರ್ಕಾರೇತರ ಸಂಸ್ಥೆಗಳಲ್ಲಿ ಅವರು ಕೆಲಸ ಮಾಡಿದ್ರು ಕೂಡ, ನಮ್ಮಲ್ಲಿ ನಿಸ್ವಾರ್ಥತೆ ಮತ್ತೆ ನಮ್ಮಲ್ಲಿ ಅತ್ಯಂತ ಪ್ರಾಮಾಣಿಕವಾದಂತ ಸೇವೆ ಮಾಡ್ತೀನಿ ಅಂತ ನಂಬಿಕೆ ಮಾತ್ರ ಅಲ್ಲ, ಬದ್ಧತೆ ಇರಬೇಕು. ಅದೇ ರೀತಿ ನಮ್ಮ ನಡೆಗಳು ಕೂಡ ಇರ್ಬೇಕು ಅಂತ ಹೇಳ್ತಕ್ಕಂಥದ್ದು ನನ್ನ ಭಾವನೆ.